Hi hello welcome to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವಿವತ್ತು ಗಿಣ್ಣಾಲಿಂದ ಒಂದು ಸ್ವೀಟ್ನ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀವಿ. ಇನ್ನು ಈ ಸ್ವೀಟ್ ಕೂಡ ಸ್ಪಾಂಜ್ ರೀತಿ ತುಂಬಾ ಸಾಫ್ಟಾಗಿರುತ್ತೆ, ತಿನ್ಲಿಕ್ಕಂತೂ ತುಂಬಾ ಖುಷಿಯಾಗಿ ತಿನ್ಬೋದು ಇದನ್ನು, ಅಷ್ಟು ಚೆನ್ನಾಗಿರುತ್ತೆ. ಇನ್ನು ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಇನ್ನು ಒಂದು ಕುಕ್ಕರ್ಗೆ ಒಂದು ಕಾಲು ಕಪ್ಪಷ್ಟು ನೀರನ್ನ ಹಾಕೋಬೇಕು. ಇನ್ನು ನೀರು ಹಾಕ್ಕೊಂಡಿದ್ದಾದಮೇಲೆ ನಾವು ಹಾಲನ್ನ ನೋಡಿಕೊಂಡು ಅದಕ್ಕೆ ಎಷ್ಟು ಬೇಕು ರುಚಿಗೆ ತಕ್ಕಷ್ಟು ಬೆಲ್ಲನ ಸೇರಿಸ್ಕೋಬೇಕು. ಬೆಲ್ಲ ಸೇರಿಸ್ಕೊಂಡು ಬೆಲ್ಲನ ಚೆನ್ನಾಗಿ ಕರಗಿಸ್ಕೋಬೇಕು. ಈ ರೀತಿ ಬೆಲ್ಲನೆಲ್ಲ ನೀಟಾಗಿ ಕರಗಿಸ್ಕೋಬೇಕು. ನೀರು ಮಾತ್ರ ಸ್ವಲ್ಪನೇ ಹಾಕೋಬೇಕು. ಇನ್ನು ಬೆಲ್ಲ ಕರಗಿಸ್ಕೋಬೇಕಾದ್ರೆ ನಾನು ಇದಕ್ಕೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪುಡಿನ ಸೇರಿಸ್ಕೊಂಡಿದ್ದೀನಿ. ಈ ಬೆಲ್ಲ ಚೆನ್ನಾಗಿ ಕುದಿಯೋವರೆಗೂ ವೆಯ್ಟ್ ಮಾಡೋಣ. ಇನ್ನು ಗಿಣ್ಣಾಲನ್ನ ಯೂಸ್ ಮಾಡೋದ್ರಿಂದ ನಮ್ಗೆ ಏನೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಇನ್ನು ಈ ಗಿಣ್ಣಾಲಲ್ಲಿ ಪ್ರೋಟೀನು, ಕೊಬ್ಬು, ಖನಿಜನ ಹೆಚ್ಚಿಸುವಂಥ ಅಂಶಗಳು ತುಂಬಾ ಇದೆ. ರಿಚ್ ಇನ್ ಪ್ರೋಟೀನ್ ಅಂತಲೂ ಹೇಳ್ತಾರೆ. ಇನ್ನು ಗಿಣ್ಣಾಲಿನಲ್ಲಿ ರೋಗ ನಿರೋಧಕ ಶಕ್ತಿ ಕೂಡ ತುಂಬಾ ಇದೆ. ಇನ್ನು ಗಿಣ್ಣಾಲು ಯಾವ ಟೈಮಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ, ಹಸು ಕರು ಹಾಕಿದ ಮೂರ್ನಾಲ್ಕು ದಿನದವರೆಗೂ ಅದನ್ನು ಗಿಣ್ಣಾಲು ಅಂತಲೇ ಹೇಳಿ ಕರಿತೀವಿ. ಇನ್ನು ಬೆಲ್ಲ ಕೂಡ ಕರಗಿದಾದ್ಮೇಲೆ ನಾನು ಇದಕ್ಕೆ ಈ ಗಿಣ್ಣಾಲನ್ನ ಈ ರೀತಿ ಹಾಕೋತಾ ಇದ್ದೀನಿ. ಸೊ ಹಸುಂದು ಕೂದಲು ಆ ಥರ ಏನಾದರೂ ಇರುತ್ತೆ ಅಂತೇಳಿ ನಾನು ಇದನ್ನು ಒಂದು ಜಾಲರಿಲಿ ಸೋಸ್ಕೊಂಡು ಈ ರೀತಿ ಹಾಲನ್ನ ಹಾಕೋತಾ ಇದ್ದೀನಿ. ಸೊ ಈ ರೀತಿ ಸ್ವೀಟ್ನ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಸೊ ಇನ್ನು ಹಾಲೆಲ್ಲ ಹಾಕೊಂಡಿದ್ದಾದಮೇಲೆ ಈ ರೀತಿ ಬೆಲ್ಲ ಮತ್ತು ಹಾಲನ್ನ ನಾವು ಮಿಕ್ಸ್ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡಬೇಕು. ಇನ್ನು ಲಿಡ್ ಕ್ಲೋಸ್ ಮಾಡಿ ಒಂದು ವಿಷಲ್ ಬರೋಕ್ಕಿಂತ ಮೊದಲೇ ನಾವು ಇದು ಸ್ಟವ್ನ ಆಫ್ ಮಾಡ್ಕೋಬೇಕು. ಸೊ ಇವಾಗ ಗಿಣ್ಣು ಕೂಡ ರೆಡಿಯಾಗಿದೆ. ಇನ್ನು ಯಾವ ರೀತಿ ರೆಡಿಯಾಗಿದೆ ಅಂತ ನೋಡೋಣ ಬನ್ನಿ. ಸೊ ಇನ್ನು ಗಿಣ್ಣು ಆಗಿದೆಯಾ ಅಂತ ಚೆಕ್ ಮಾಡೋಕ್ಕೆ ನಾನೊಂದು ಸ್ಪೂನ್ನ ಗಿಣ್ಣೊಳಗಡೆ ಹಾಕಿ ನೋಡ್ತಾ ಇದ್ದೀನಿ. ಇವಾಗ ಗಿಣ್ಣು ಕೂಡ ಸ್ಪೂನ್ಗೆ ಏನು ಕಚ್ಕೋತಾ ಇಲ್ಲ. ಸೊ ಗಿಣ್ಣು ಕೂಡ ರೆಡಿಯಾಗಿದೆ. ನಾನು ಇದನ್ನು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ನಮ್ಗೆ ಯಾವ ರೀತಿ ಬೇಕು ಆ ರೀತಿ ಇದನ್ನು ಕಟ್ ಮಾಡಿಕೊಂಡು ತಿನ್ಬೋದು. ಸೊ ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡು ಒಂದು ಟೆನ್ ಟು ಫಿಫ್ಟೀನ್ ಡೇಸ್ವರೆಗೂ ನಾವು ಯೂಸ್ನ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿರುತ್ತೆ. ಈ ಹಾಲು ಕೂಡ ಮಕ್ಕಳು ಬೆಳವಣಿಗೆ ತುಂಬಾ ಉಪಕಾರಿಯಾಗಿದೆ. ಬಿಳಿ ರಕ್ತ ಕಣ ಕಡಿಮೆ ಇರುವಂಥವರು ಈ ಹಾಲು ಹಾಲಿಂದ ಏನಾದರೂ ಸ್ವೀಟು ಮತ್ತು ಬೇರೆ ಏನಾದರೂ ಮಾಡ್ಕೊಂಡು ತಿನ್ನೋದ್ರಿಂದ ಬಿಳಿ ರಕ್ತ ಕಣಗಳು ಕೂಡ ಜಾಸ್ತಿ ಆಗುತ್ತೆ. ಸೊ ನಿಮಗೇನಾದರೂ ಗಿಣ್ಣಾಲು ಸಿಕ್ಕಿದ್ರೆ ಮಿಸ್ ಮಾಡದೆ ಅದನ್ನು ಯೂಸ್ ಮಾಡ್ಕೊಳ್ಳಿ. ಇದಾಗಿತ್ತು ಇವತ್ತಿನ ವ್ಲಾಗ್. Thank you.